ಅಂದ್ರೆ ಬಸ್ ಓಡಿಸೋರು, ಆಟೋ ಓಡಿಸೋರು, ಇಲ್ಲ ಕಾರ್ ಓಡಿಸೋರು, ಇಲ್ಲ ಬೇರೆ ಏನೋ ಒಂದು ಓಡಿಸೋರು, ಇಲ್ಲ ಹೀಟ್ ಅಲ್ಲಿ ಕೆಲಸ ಮಾಡೋರು, ಏನಾಗುತ್ತೆ, ಹೀಟ್ ಇರೋ ಝೋನ್ ಅಲ್ಲಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಇರುತ್ತೆ. ಈಗ ನಾರ್ಮಲ್ ಆಗಿ ಬಸ್ ಓಡಿಸ್ತಾ ಇದಾರೆ ಅಂದ್ರೆ ಅವ್ರು ಇಂಜಿನ್ ಪಕ್ಕದಲ್ಲೇ ಕೂತಿರ್ತಾರೆ. ಇಂಜಿನ್ ಹೀಟ್ ಅನ್ನೋದು ಅವ್ರಿರೋ ಜಾಗದಲ್ಲಿ ಸರ್ಕ್ಯುಲೇಟ್ ಆಗ್ತಾನೆ ಇರುತ್ತೆ. ಹೀಟ್ ಎಲ್ಲಿ ಸರ್ಕ್ಯುಲೇಟ್ ಆಗುತ್ತೆ, ಆಕ್ಸಿಜನ್ ಪ್ರಮಾಣ ಅನ್ನೋದು ಆಟೋಮೆಟಿಕಲಿ ಬಾಡಿಗೆ ಎಂಟ್ರಿ ಆಗೋದು ಕಡಿಮೆ ಆಗುತ್ತೆ. ಬೆಂಗಳೂರಲ್ಲಿರೋರು ಮೂವತ್ತು ವರ್ಷಕ್ಕೆ Heart Attack ಆಗಿ ಸತ್ತೋದ್ರು, ಇಪ್ಪತ್ತು ವರ್ಷಕ್ಕೆ Heart Attack ಆಗಿ ಸತ್ತೋದ್ರು, ಇಲ್ಲದೆ ಇರೋ ಕಾಯಿಲೆಗಳು ಬರ್ತಾ ಇದೆ. ರೀಸನ್ ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ ಡಾಕ್ಟರ್ಗಳು, ಸೈಂಟಿಸ್ಟ್ಗಳು, ಅರ್ಥ ಮಾಡ್ಕೊಳ್ಳಿ, ಆಕ್ಸಿಜನ್ ಕೊರತೆ ಅನ್ನೋದು ಕಾಡ್ತಾ ಇದೆ. ನಮಸ್ಕಾರ ವೀಕ್ಷಕರೇ, Heart Attack ಅನ್ನೋದು ಡೈಲಿ ದಿನನಿತ್ಯ ಒಬ್ರಿಗಲ್ಲ ಒಬ್ರಿಗೆ ನೋಡ್ತಾನೆ ಇದೀವಿ. ಯಾಕೆ ಆಗ್ತಾ ಇದೆ ಇಷ್ಟೊಂದು Heart Attack ಅನ್ನೋದಾದ್ರೆ, ಮೇನ್ ಆಗಿ ನಾವು ಮಾಡ್ಕೊಳ್ತಾ ಇರುವಂತ ಪ್ರಾಬ್ಲಮ್ಗಳಿಂದ Heart Attack ಕಾಡ್ತಾ ಇದೆ. ಯಾವ ಡಾಕ್ಟರ್ ಹತ್ರ ಹೋಗಿ ಕೇಳಿ, ಸಣ್ಣ ಸಣ್ಣ ವಯಸ್ಸವರೆಲ್ಲ Heart Attack ಆಗಿ ಸಾಯ್ತಾ ಇದ್ದಾರೆ. ಮೇಜರ್ ಪ್ರಾಬ್ಲಮ್ ಏನು ಅನ್ನೋದಾದ್ರೆ ಆಕ್ಸಿಜನ್ ಕೊರತೆ ಅನ್ನೋದು ಕಾಡ್ತಾ ಇದೆ. ಹಿಂದಿನ ಕಾಲದಲ್ಲಿ ಅಂದ್ರೆ ಸುಮಾರು ಒಂದು ಐವತ್ತು ಅರವತ್ತು ವರ್ಷ ಹಿಂದೆ ಹೋಗಿ ಭೂಮಿ ಮೇಲೆ ಆಕ್ಸಿಜನ್ ಪ್ರಮಾಣ ಎಷ್ಟಿತ್ತು ಅಂದ್ರೆ, ಈ ಮರಗಿಡಗಳೆಲ್ಲ ಇರುತ್ತಲ್ಲ, ಅದ್ರ ಸುತ್ತಮುತ್ತ ಆಕ್ಸಿಜನ್ ಪ್ರಮಾಣ ಅನ್ನೋದು ಸುಮಾರು ಇತ್ತು. ಇದರಿಂದ ಏನಾಗ್ತಾ ಇತ್ತು, ಆಗಿನ ಕಾಲದ ಅಂದ್ರೆ ಸೀನಿಯರ್ಸ್ ಇದ್ರಲ್ಲ, ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಬದುಕಿದ್ರು. ಈಗಲೂ ಊರುಗಳ ಕಡೆ ಇರೋರು ನೋಡಿ ಗಟ್ಟಿ ಮುಟ್ಟಾಗಿರ್ತಾರೆ, ಎಪ್ಪತ್ತೆಂಬತ್ತು ವರ್ಷ ಆದ್ರೂ ಆರಾಮಾಗಿರ್ತಾರೆ. ಅದೇ ಬೆಂಗಳೂರಲ್ಲಿರೋರು ಮೂವತ್ತು ವರ್ಷಕ್ಕೆ Heart Attack ಆಗಿ ಸತ್ತೋದ್ರು, ಇಪ್ಪತ್ತು ವರ್ಷಕ್ಕೆ Heart Attack ಆಗಿ ಸತ್ತೋದ್ರು, ಇಲ್ದೇ ಇರೋ ಕಾಯಿಲೆಗಳು ಬರ್ತಾ ಇದೆ. ರೀಸನ್ ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ ಡಾಕ್ಟರ್ಗಳು, ಸೈಂಟಿಸ್ಟ್ಗಳು, ಅರ್ಥ ಮಾಡ್ಕೊಳ್ಳಿ, ಆಕ್ಸಿಜನ್ ಕೊರತೆ ಅನ್ನೋದು ಕಾಡ್ತಾ ಇದೆ. ಆಕ್ಸಿಜನ್ ಅನ್ನೋ ಪ್ರಮಾಣ ತುಂಬಾನೇ ಕಡಿಮೆ ಆಗ್ತಾ ಇದೆ. ಗಿಡ ಮರ ಇರೋದ್ರ ಪಕ್ಕ ನಾವು ಮನೆ ಕಟ್ಕೊಂಡಿದೀವಪ್ಪ, ಮನೆಯಲ್ಲೇ ಗಿಡ ಬೆಳೆಸ್ತಾ ಇದೀವಪ್ಪ, ಆಕ್ಸಿಜನ್ ಸಿಗಲ್ವಾ? ಎಲ್ಲಾ ಟೈಮಲ್ಲಿ ಒಂದೇ ತರ ಇರೋದಿಲ್ಲ. ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ತಾ ಇದೆ. ನಮ್ಮ ಮನೆ ಪಕ್ಕದಲ್ಲಿ ಗಿಡ ಬೆಳೆಸಿರೋದ್ರಿಂದ ನಮ್ಗೆ ಆಕ್ಸಿಜನ್ ಪ್ರಮಾಣ ಅದೇ ಸಿಗ್ತಾ ಇದೆ, ಏನ್ ಗ್ಯಾರಂಟಿ ಕೊಡ್ತೀರಾ? ಹಳ್ಳಿಗಳ ಕಡೆ ಆಗಿನ ಕಾಲದಲ್ಲಿ ಹಳ್ಳಿ ಮರದ ಸುತ್ತ ಪ್ರದಕ್ಷಿಣೆ ಹಾಕಿಸೋರು ಈಗಲೂ ಕೂಡ ಹಾಕಿಸ್ತಾರೆ. ಅದನ್ನ ಬಿಟ್ಟು ಹಳ್ಳಿ ಅಕ್ಕಪಕ್ಕದಲ್ಲಿರೋರು ಆಯಸ್ಸು ಅನ್ನೋದು ಚೆನ್ನಾಗಿದೆ, ಹಳ್ಳಿನಲ್ಲಿರೋರು ಗಟ್ಟಿಮುಟ್ಟಾಗಿ ಬದುಕ್ತಾ ಇದ್ದಾರೆ. ಅದೇ ಸಿಟಿಗಳಲ್ಲಿರೋರು ಆಯಸ್ಸು ಅನ್ನೋದು ಕಡಿಮೆ ಆಗ್ತಾ ಇದೆ. ಮೇಜರ್ ಆಗಿ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಆಗ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಇಪ್ಪತ್ತ ಒಂದರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ಗೆ ಎಷ್ಟೋ ಜಾಗದಲ್ಲಿ ಇಳಿದೋಗಿದೆ. ಇನ್ನು ಅದಕ್ಕಿಂತ ಕಡಿಮೆ ಇಳಿಯುವಂತ ಚಾನ್ಸಸ್ ಬರ್ತಾ ಇದೆ. ಹತ್ತತ್ರ ಹದಿನೇಳು ಹದಿನೆಂಟು ಪರ್ಸೆಂಟ್ಗೆ ಆಕ್ಸಿಜನ್ ಪ್ರಮಾಣ ಇಳಿತಾ ಹೋದಷ್ಟು ಮನುಷ್ಯನ ಆರೋಗ್ಯದ ಮೇಲೆ ಇಂಪ್ಯಾಕ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಕಾಯಿಲೆಗಳು ಜಾಸ್ತಿ ಕಾಡ್ತಾ ಹೋಗುತ್ತೆ, ಮಾನಸಿಕ ದೌರ್ಬಲ್ಯತೆ ಅನ್ನೋದು ಕಾಡುತ್ತೆ ಅಂತ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ. ನಾನು ಹೇಳ್ತಿಲ್ಲ ಸ್ವಾಮಿ, ಸೈಂಟಿಸ್ಟ್ಗಳು ಹೇಳಿ ಎಚ್ಚರಿಸ್ತಾ ಇದ್ದಾರೆ. ಈಗ ನಾವು ವಾಸ ಮಾಡ್ತಾ ಇರುವಂತ ಜಾಗದಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟಿದೆ ನಮಗ್ ಗೊತ್ತಿಲ್ಲ, ಟೆಸ್ಟ್ ಮಾಡ್ಕೊಳಕ್ ನಮ್ಮ ಹತ್ರ ಯಾವ್ದು ಮಿಷಿನ್ ಇಲ್ಲ.
ಅದನ್ನು ಯಾರು ಬಂದು ಟೆಸ್ಟ್ ಮಾಡಬೇಕು? ಆಕ್ಸಿಜನ್ ಟೆಸ್ಟ್ ಮಾಡೋ ಅಂತ ಕೆಲವಷ್ಟು ಎಕ್ವಿಪ್ಮೆಂಟ್ಗಳಿದೆ, ಆ ಎಕ್ವಿಪ್ಮೆಂಟ್ಗಳಿಂದ ಮಾತ್ರ ಟೆಸ್ಟ್ ಮಾಡ್ಬೋದು. ಅಂಥದ್ದನ್ನ ಗೌರ್ಮೆಂಟ್ ಮಿಷಿನರಿಗಳು ಕೆಲವಷ್ಟು ಜಾಗದಲ್ಲಿ ಮಾಡ್ತಾ ಇರುತ್ತೆ. ಎಕ್ಸಾಂಪಲ್, ಮ್ಯಾನ್ ಹೋಲ್ ಅಲ್ಲಿ ಮನುಷ್ಯ ಹೋಗಿ ಸತ್ತೋದ ಅಂತ ಎಷ್ಟೋ ವಿಡಿಯೋಗಳು ನಾವು ನೋಡಿರ್ತೀವಲ್ಲ, ಕಾರಣ ಅಲ್ಲಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಇರೋದಿಲ್ಲ. ಅಲ್ಲಿ ಏನಿದ್ರು ಇಂಗಾಲ ಡೈಆಕ್ಸೈಡ್ ಇದೆಲ್ಲ ಇರೋದ್ರಿಂದ ಉಸಿರಾಡೋದಕ್ಕಾಗದೆ ಮನುಷ್ಯ ಸತ್ತೋಗಿರ್ತಾನೆ. ಈಗ ಹಾರ್ಟ್ ಅಟ್ಯಾಕ್ ಗಳಿಂದ ಕಾಡ್ತಾ ಇದೆ, ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ರೀಸನ್ ಬಂದು ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಆಗ್ತಾ ಇದೆ ಆ ಮನುಷ್ಯನಿಗೆ. ಅದಕ್ಕೆ ಕಾರಣ ಅನ್ನೋದಕ್ಕೊಂದು ಎಕ್ಸಾಂಪಲ್ ಹೇಳಿದ್ರು ಯಾರೊಬ್ರು ಡಾಕ್ಟರ್ ಮಾತಾಡುವಾಗ. ಅವ್ರು ಹೇಳ್ತಾ ಇರೋದು ಏನು ಅಂದ್ರೆ, ಬಸ್ ಓಡಿಸೋರು, ಆಟೋ ಓಡಿಸೋರು, ಇಲ್ಲ ಕಾರ್ ಓಡಿಸೋರು, ಇಲ್ಲ ಬೇರೆ ಏನೋ ಒಂದು ಓಡಿಸೋರು, ಇಲ್ಲ ಹೀಟ್ ಅಲ್ಲಿ ಕೆಲಸ ಮಾಡೋರು, ಏನಾಗುತ್ತೆ, ಹೀಟ್ ಇರೋ ಝೋನ್ ಅಲ್ಲಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಇರುತ್ತೆ. ಈಗ ನಾರ್ಮಲ್ ಆಗಿ ಬಸ್ ಓಡಿಸ್ತಾ ಇದಾರೆ ಅಂದ್ರೆ ಅವ್ರು ಇಂಜಿನ್ ಪಕ್ಕದಲ್ಲೇ ಕೂತಿರ್ತಾರೆ. ಇಂಜಿನ್ ಹೀಟ್ ಅನ್ನೋದು ಅವ್ರಿರೋ ಜಾಗದಲ್ಲಿ ಸರ್ಕ್ಯುಲೇಟ್ ಆಗ್ತಾನೆ ಇರುತ್ತೆ. ಹೀಟ್ ಎಲ್ಲಿ ಸರ್ಕ್ಯುಲೇಟ್ ಆಗುತ್ತೆ, ಆಕ್ಸಿಜನ್ ಪ್ರಮಾಣ ಅನ್ನೋದು ಆಟೋಮೆಟಿಕಲಿ ಬಾಡಿಗೆ ಎಂಟ್ರಿ ಆಗೋದು ಕಡಿಮೆ ಆಗುತ್ತೆ. ಬಸ್ ಡ್ರೈವರ್ಗಳಿಗೆ ಇದು ಕಾಡ್ತಾ ಇದೆ. ಈಗ K S R T C bus ಆಗಿರ್ಬೋದು, B M T C bus ಆಗಿರ್ಬೋದು, ಬಸ್ ಓಡಿಸ್ತಾ ಇದ್ದಾಗಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು ಅಂತ ಎಷ್ಟೋ ವಿಡಿಯೋಗಳು ನೋಡ್ತಾ ಇದೀವಲ್ಲ. ಇದಕ್ಕೆಲ್ಲ ಮೇನ್ ರೀಸನ್ ಏನು? ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಆಗ್ತಾ ಇದೆ. ವಾತಾವರಣದಲ್ಲಿ ಆಕ್ಸಿಜನ್ ಅನ್ನೋದು ಕಡಿಮೆ ಆಗ್ತಾ ಇದೆ. ರೀಸನ್ನು ನಾವು ಬಳಸೋ ವೆಹಿಕಲ್ ಇರ್ಬೋದು, ಇಲ್ಲ ಎ ಸಿ ಆಗಿರ್ಬೋದು, ಇಲ್ಲ ಫ್ರಿಡ್ಜ್ ಆಗಿರ್ಬೋದು, ಏನೇನೋ ಬಳಸ್ತಾ ಇದೀವಲ್ಲ, ಇದೆಲ್ಲದ್ರಿಂದ ಕೂಡ ನೇಚರ್ ಅಲ್ಲಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಆಗ್ತದೆ. ನೇಚರ್ ಅಂತ ಇದ್ದಾಗೆ ನಾವು ಪೂರ್ತಿ ಪ್ರಪಂಚ ಪೂರ್ತಿ ಕಡಿಮೆ ಆಗಿದೆ ಅಂತ ಕನ್ಸಿಡರ್ ಮಾಡಬೇಡಿ. ಹೆಂಗೆ ಅಂದ್ರೆ ಭೂಮಿ ಮೇಲೆ ಉಬ್ಬು ತಗ್ಗು ಪ್ರದೇಶಗಳೆಲ್ಲ ಇದೆ. ಎಲ್ಲಿ ಎತ್ತರವಾದ ಪ್ರದೇಶ ಇದೆಯೋ, ತುಂಬಾ ಎತ್ತರವಾದ ಪ್ರದೇಶ, ಅಲ್ಲೂ ಕೂಡ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರುತ್ತೆ. ಅದಕ್ಕೋಸ್ಕರನೇ ಅಲ್ಲಿ ವಾಸ ಮಾಡೋದು ಕಷ್ಟ ಅಂತ ಹೇಳೋದು. ಎಕ್ಸಾಂಪಲ್, ಹಿಮಾಲಯದಲ್ಲಿ ಹೋಗಿ ವಾಸ ಮಾಡಿ ಅಂದ್ರೆ ಆಗಲ್ಲ, ಅಲ್ಲಿ ಆಕ್ಸಿಜನ್ ಪ್ರಮಾಣ ಬೇಕಾಗಿರುವಷ್ಟು ಸಿಗುವುದಿಲ್ಲ. ಇನ್ನು ತುಂಬಾ ತಗ್ಗಾದ ಪ್ರದೇಶ, ಅಲ್ಲೂ ಕೂಡ ಆಕ್ಸಿಜನ್ ಪ್ರಮಾಣ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ಈ ಗಣಿಗಾರಿಕೆ ಮಾಡುವಾಗ ಉಸಿರು ಕಟ್ಟಿ ಜನ ಸತ್ರು, ಅವ್ರಿಗೆ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳ್ತಾ ಇರೋದೇ ಇದಕ್ಕೋಸ್ಕರ. ಒಟ್ನಲ್ಲಿ ಆಕ್ಸಿಜನ್ ಪ್ರಮಾಣ ಎಲ್ಲೆಲ್ಲಿ ಕಡಿಮೆ ಇದೆಯೋ ಅದರಿಂದ ಮನುಷ್ಯನ ಆಯಸ್ಸು ಅನ್ನೋದು ಕಡಿಮೆ ಆಗ್ತಾ ಇದೆ. ಅದನ್ನ ನಾವೇ ಮಾಡ್ಕೊಳ್ತಾ ಇದೀವಿ, ನಮ್ ಗುಂಡಿನ ನಾವೇ ತೋಡ್ಕೊಳ್ತೀವಿ ಅಂತ ಹೇಳ್ತೀವಲ್ಲ, ಅಂತ ಕೆಲಸ ಸಿಟಿಗಳಲ್ಲಿರೋರು ನಾವು ಮಾಡ್ಕೊಳ್ತಾ ಇದೀವಿ. ನಾವು ಬಳಸ್ತಾ ಇರುವಂತ ವಾಹನ ಬಿಡಿ, ನಾವು ಬಳಸ್ತಾ ಇಲ್ಲ ಸ್ವಾಮಿ ಅಂತ ನೀವ್ ಹೇಳ್ಬೋದು, ಆದ್ರೆ ನಮ್ ಸುತ್ತಮುತ್ತ ಬಳಸ್ತಾ ಇದಾರಲ್ಲ, ಅದರಿಂದ ನಮ್ಗೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಎಕ್ಸಾಂಪಲ್ಗಳು ಕೊಟ್ಟು ಕೊಟ್ಟು ಹೇಳ್ಬೇಕಾಗಿದೆ. ಎಷ್ಟೋ ಜನಕ್ಕೆ ಕೆಲವೊಬ್ರು ಬೇಡ ಅನಿಸ್ಬೋದು, ಆದ್ರೆ ನಾನು ಎಕ್ಸಾಂಪಲ್ ಕೊಟ್ಟೇ ಹೇಳ್ತೀನಿ. ತಗೊಳ್ಳೋರು ತಗೋಬೋದು, ಬಿಟ್ಟು ಬಿಡ್ಬೋದು. ಒಬ್ಬ ಸ್ಮೋಕರ್ ಕೂತ್ಕೊಂಡು ಸ್ಮೋಕ್ ಮಾಡ್ತಾ ಇರ್ತಾನೆ, ಸಿಗರೇಟ್ ಸೇದ್ತಾ ಇರ್ತಾನೆ. ಅವನ ಪಕ್ಕದಲ್ಲಿ ಮೂರಡಿ ದೂರದಲ್ಲಿ ವ್ಯಕ್ತಿ ಕೂತಿರ್ತಾನೆ. ಇವನ್ ದಿನಕ್ಕೆ ಇಪ್ಪತ್ತು ಸಿಗರೇಟ್ ಸೇದಿದ್ರೆ ಅವ್ನಿಗೆ ಅಟ್ಲೀಸ್ಟ್ ಎರಡು ಸಿಗರೇಟ್ ಇಲ್ಲ ಮೂರ್ ಸಿಗರೇಟ್ ಸೇದೋಷ್ಟು ಹೊಗೆನಾದ್ರೂ ಅವ್ನಿಗೆ ಹೋಗಿರುತ್ತೆ. ಅದರಿಂದ ಅವನ ಲಂಗ್ಸ್ ಅಲ್ಲೂ ಸ್ಮೋಕಿಂಗ್ ಇಂದ ಬರುವಂತ ಪ್ರಾಬ್ಲಮ್ಗಳು ಬರೋ ಚಾನ್ಸಸ್ ಇರುತ್ತೆ. ಇದು ನಾನು ಹೇಳ್ತಾ ಇಲ್ಲ, ಅಧ್ಯಯನ ಸ್ಟಡಿ ಹೇಳ್ತಾ ಇರೋದು.
ಅದೇ ಆಗ್ತಾ ಇರೋದು. ನಾವು ನಮ್ಮ ಮನೆ ಸುತ್ತ ಗಿಡ ನೆಟ್ಕೊಂಡ್ಬಿಟ್ಟಿದೀವಿ, ಪಾರ್ಕ್ ಮಾಡ್ಕೊಂಡ್ಬಿಟ್ಟಿದೀವಿ, ಇದರಿಂದ ನಮ್ಗೆ ಯಾವ್ದು ತೊಂದರೆ ಇಲ್ಲ ಅನ್ಕೋಬೇಡಿ. ಗಾಳಿ ಇಲ್ಲೇ ಹಿಡಿದಿಟ್ಕೊಳಕ್ಕಾಗತ್ತಾ? ಮನೆ ಒಳಗಡೆ ಹಿಡಿದಿಟ್ಕೊಳ್ಳೋಂಥ ವಸ್ತುನ ಗಾಳಿ ಅಲ್ವಲ್ಲ, ಅದು ಈಸಿಯಾಗಿ ಟ್ರಾವೆಲ್ ಮಾಡ್ತಾ ಇರುತ್ತೆ. ಒಟ್ಟಿನಲ್ಲಿ ಸ್ಪ್ರೆಡ್ ಅನ್ನೋದು ಆಗ್ತಾ ಇರುತ್ತೆ. ಹೀಟ್ ಎಲ್ಲಿ ಜಾಸ್ತಿ ಇರುತ್ತೆ ಅರ್ಥ ಮಾಡ್ಕೊಳ್ಳಿ. ಹೀಟ್ ಎಲ್ಲಿ ಜಾಸ್ತಿ ಇರುತ್ತೆ ಅಂದ್ರೆ ಈ ಓವನ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಹೀಟಿಂಗ್ ಓವನ್ಗಳಲ್ಲಿ, ಫರ್ನೆಸ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಡ್ರೈವಿಂಗ್ ಕೆಲಸ ಆಗಿರ್ಬೋದು, ಇನ್ನ ಬೇರೆ ಬೇರೆ ಜಾಗದಲ್ಲಿ ಹೀಟ್ ಪ್ರೋಸೆಸ್ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಆಕ್ಸಿಜನ್ ಪ್ರಮಾಣ ಅನ್ನೋದು ಬಾಡಿಗೆ ತುಂಬಾನೇ ಕಡಿಮೆ ಸಿಗುತ್ತೆ. ಬಾಡಿಗೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಆದ್ರೆ ಕಾಯಿಲೆಗಳು ಕಾಡುತ್ತೆ. ಜೊತೆಗೆ ಬೇರೆ ಬೇರೆ ರೀಸನ್ಗಳಿಂದ ಮನುಷ್ಯ ಬೇಗ ಸಾಯ್ತಾನೆ. ನೀವು ಸ್ಟಡಿಗಳನ್ನ ಬೇಜಾನ್ ಮಾಡ್ಬೋದು, ಹುಡ್ಕಿದ್ರೆ ಸಿಗುತ್ತೆ, ಹುಡುಕಿ ಅಂತದನ್ನ ಮಾಡ್ಕೊಳ್ಳಿ. ಕಾಲಜ್ಞಾನದಲ್ಲಿ ಇಂಥ ವಿಷಯ ತಿಳಿಸಿದ್ರು ಬಿಡಿ, ಕಾಲಜ್ಞಾನ ಬೇಡ. ಅದನ್ನ ಬಿಟ್ಟು ನಮಗೆ ಗುರುದೇವ್ ಸರ್ ಅವರು ಒಂದು ವಿಡಿಯೋದಲ್ಲಿ ತೋರಿಸಿದ್ರು ನಿಮ್ಗೆ, ಚೈನಾದಲ್ಲಿ ಆಕ್ಸಿಜನ್ ಬೂತ್ಗಳು ಬಂದಿದೆ. ಹೆಂಗೆ ಅಂದ್ರೆ ಒನ್ ಅವರ್ ಆಕ್ಸಿಜನ್ ಬೂತ್ ಅಲ್ಲಿ ಮನುಷ್ಯ ಕುತ್ಕೊಂಡು ದೇಹನ ಪ್ಯೂರಿಫೈ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಹೋಗ್ತಾ ಇದ್ದಾನೆ. ಆಕ್ಸಿಜನ್ ಬೂತ್ಗಳಿಗೆ ಒನ್ ಅವರ್ಗೆ ಏನಿಲ್ಲ ಅಂದ್ರೂ ಸುಮಾರು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ನಾವು ಆಕ್ಸಿಜನ್ ಹಾಕ್ಸ್ಕೋಬೇಕಾಗಿದೆ. ಈಗ ಹಾಸ್ಪಿಟಲ್ ಅಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಇದೆ ಅಂತ ಯಾವ ರೀತಿ ಒಂದು ಸಿಲಿಂಡರ್ ಇಟ್ಟು ಆಕ್ಸಿಜನ್ ನ ಪುಷ್ ಮಾಡ್ತಾರೋ ಆ ರೀತಿ ನಾವು ಬಳಸುವಂತ ಕಾಲ ಬರ್ಬೋದು, ಅರ್ಥ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ನಾವು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇರೋದಕ್ಕೆ ಕಾರಣ ಬಂದು ಈ ವಾತಾವರಣನ ಹಾಳು ಮಾಡ್ತಾ ಇರೋದು. ಧೂಳಿಂದ ಹಾಳು ಮಾಡ್ತಾ ಇದೀರೋ, ಇಲ್ಲ ಹೊಗೆ ಹಾಕಿ ಹಾಳು ಮಾಡ್ತಾ ಇದೀರೋ, ಇನ್ನ ಬೇರೆ ಬೇರೆ ಪೊಲ್ಯೂಷನ್ ಇಂದ ಹಾಳು ಮಾಡ್ತಾ ಇದ್ದೀರೋ, ಒಟ್ಟಿನಲ್ಲಿ ನಾವು ಬದುಕ್ತಾ ಇರುವಂತ ವಾತಾವರಣನ ನಾವೇ ಹಾಳು ಮಾಡ್ತಾ ಇದೀವಿ. ತುಂಬಾ ಮೇಜರ್ ಸಿಟಿಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಪ್ರಮಾಣ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಬೇಕಾದ್ರೆ ನೀವು ಡೆಲ್ಲಿ ಸರೌಂಡಿಂಗ್ ಆಗಿರ್ಬೋದು, ಇನ್ನ ಮೇಜರ್ ಸಿಟಿಗಳು ಯಾವ ತರ ಇದೆ, ಅಲ್ಲಿ ಪೊಲ್ಯೂಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಲಿ ಹಾರ್ಟ್ ಅಟ್ಯಾಕ್ ರೇಟ್ಗಳನ್ನ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕಲಿ ಸಿಕ್ಬಿಡುತ್ತೆ. ಬೇರೆ ಜಾಗಕ್ಕೆ ಕಂಪೇರ್ ಮಾಡಿದ್ರೆ, ಹಳ್ಳಿಗಳಿರುತ್ತಲ್ಲ ಅಂತ ಜಾಗಕ್ಕೆ ಕಂಪೇರ್ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ರೇಟ್ ಅನ್ನೋದು ಜಾಸ್ತಿ ಇರುತ್ತೆ. ನ್ಯಾಚುರಲ್ ಆಗಿ ಹೆಲ್ತ್ ರಿಲೇಟೆಡ್ ಇಶ್ಯೂ ಬಂದು ಇಲ್ಲ ಫ್ಯಾಮಿಲಿಯಿಂದ ಬಂದಿರೋ ತೊಂದರೆಗಳಿಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ಆದ್ರೆ ಈಗಿರುವಂತ ವಾತಾವರಣದಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಸಿಟಿ ಲೈಫಲ್ಲಿ ಲೀಡ್ ಮಾಡ್ತಾ ಇರೋರಿಗೆ ಇಂಥದ್ದು ಕಾಡ್ತಾ ಇದೆ. ಇದೊಂದೇ ಕಾಯಿಲೆ ಅಂತ ಅಲ್ಲ, ಬಿ ಪಿ ಆಗಿರ್ಬೋದು, ಇನ್ನು ಸೋಯಾಸಿಸ್ಸು, ಬೇರೆ ಬೇರೆ ಚರ್ಮದ ರಿಲೇಟೆಡ್ ಕಾಯಿಲೆಗಳು, ಇನ್ನ ಬೋನ್ ರಿಲೇಟೆಡ್ ಕಾಯಿಲೆಗಳು, ಇನ್ನ ಬೇರೆ ಬೇರೆ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇರೋದೇ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಆಗ್ತಾ ಇದೆ. ಇನ್ನ ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮಾಸ್ಕ್ ಹಾಕೊಳ್ತಾ ಇದ್ವಿ ಯಾವಾಗ ಕರೋನಾ ಪೀರಿಯಡ್ ಅಲ್ಲಿ. ಮಾಸ್ಕ್ ಹಾಕೊಂಡು ಉಸಿರಾಡೋದಕ್ಕೆ ಆಗುತ್ತಾ? ಆಗೋದಿಲ್ಲ ತಾನೆ. ಯಾವ ರೀತಿ ಕಷ್ಟ ಆಗ್ತಾ ಇತ್ತು, ಆಗ್ಲೂ ಕೂಡ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಆಗ್ತಾ ಇತ್ತು, ದೇಹಕ್ಕೆ ಎಂಟ್ರಿ ಆಗೋದು. ಇದರಿಂದ ಕೂಡ ಮನುಷ್ಯ ಕುಗ್ತಾ ಹೋಗ್ತಾ ಇದ್ದ. ಅದಕ್ಕೆ ಆಕ್ಸಿಜನ್ ಫೀಡಿಂಗ್ ಅನ್ನೋದನ್ನ ಎಷ್ಟೋ ಕಡೆ ಮಾಡ್ತಾ ಇದ್ರು. ಅದನ್ನೇ ಹೇಳ್ತಾ ಇರೋದು, ಮನುಷ್ಯನಿಗೆ ಆಕ್ಸಿಜನ್ ಎಲ್ಲಿ ಸಿಗುತ್ತೋ, ದೇಹಕ್ಕೆ ಹೇಗೆ ನೀರು ಬೇಕೋ ಗಾಳಿ ಬೇಕೋ, ಆ ಗಾಳಿನಲ್ಲಿ ಆಕ್ಸಿಜನ್ ಪ್ರಮಾಣ ಅನ್ನೋದು ಇಷ್ಟು ಮಟ್ಟಿಗೆ ಇರಬೇಕು ಅಂತ ಇದೆ. ಇದರಿಂದಾನೇ ನಮ್ಮ ದೇಹ ಈ ರೀತಿ ವೀಕ್ ಆಗ್ತಾ ಇರೋದಕ್ಕೆ ಕಾರಣ.
ಆಗಿನ ಕಾಲದಲ್ಲಿ ಸ್ಟ್ರಾಂಗ್ ಆಗಿದ್ರು, ಈಗಲೂ ಬಂಡೆ ಹೊಡಿತಾರೆ ಅವರು ಅಂದ್ರೆ ಅವ್ರಿಗೆ ಇದ್ದಂತ ಎನರ್ಜಿ ಯಾವುದು? ತಿನ್ನೋ ಫುಡ್ ಅಲ್ಲ, ಅದ್ರ ಜೊತೆಗೆ ಈ ಮೇಜರ್ ಬೇಕಾಗಿರುವಂತ ಆಕ್ಸಿಜನ್, ಗಾಳಿನಲ್ಲಿರುವಂತ ಆಕ್ಸಿಜನ್ ನಮ್ಮ ದೇಹಕ್ಕೆ ಎಂಟ್ರಿ ಆಗೋದೇ ಒಂದು ಎನರ್ಜಿ ಸೋರ್ಸ್. ಆ ಸೋರ್ಸ್ ನ ಹಾಳು ಮಾಡ್ಕೊಳ್ತಾ ಇದೀವಿ. ಒಟ್ನಲ್ಲಿ ನಾವು ಎಲ್ಲಿ ಕೆಲಸ ಮಾಡ್ತಾ ಇದೀವಿ ಆ ಜಾಗದಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟಿದೆ ಅಂತ ತಿಳ್ಕೊಂಡು ಕೆಲಸ ಮಾಡಿ. ಇಲ್ವಾ ಆಕ್ಸಿಜನ್ ಪ್ರಮಾಣ ಕಡಿಮೆ ಇದೆಯಾ, ನಿಮ್ಗೆ ಅಂತ ಕಾಯಿಲೆಗಳು ಕಾಡ್ತಾ ಇದೆಯಾ, ಆದಷ್ಟು ಆಕ್ಸಿಜನ್ ಪ್ರಮಾಣ ಜಾಸ್ತಿ ಇರುವಂತ ವಾತಾವರಣದಲ್ಲಿ ದಿನದಲ್ಲಿ ಒಂದು ಮೂರು ಗಂಟೆನಾದ್ರೂ ಕಳೀರಿ, ಆಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನಮ್ಮ ಆರೋಗ್ಯ ಹಾಳಾಗೋದಕ್ಕೆ ನಾವೇ ಕಾರಣ ಆಗ್ತೀವಿ. ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಯಸ್ಸು ದೇವ್ರು ಕೊಟ್ಟಿರ್ತಾನೇನೋ, ಆದ್ರೆ ಅದನ್ನ ಇಪ್ಪತ್ತು ವರ್ಷಕ್ಕೆ ಇಳಿಸ್ಕೊಳ್ಳೋ ಕೆಲಸ ನಾವೇ ಮಾಡ್ತಾ ಇದ್ದೀವಿ. ಒಟ್ನಲ್ಲಿ ನಮ್ಮ ಆಯಸ್ಸನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಇರೋರು ನಾವೇ. ಆದಷ್ಟು ಆಕ್ಸಿಜನ್ ಪ್ರಮಾಣ ನಾವು ಸುತ್ತಮುತ್ತ ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಎಷ್ಟಿದೆ ಟೆಸ್ಟ್ ಮಾಡ್ಕೊಳ್ಳಿ. ಆಗ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಈಗ ಯಾವ್ದೋ ಒಂದು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಅದರಿಂದ ಕೂಡ ಇಂಪ್ಯಾಕ್ಟ್ ಅನ್ನೋದು ಆಗುತ್ತೆ ದೇಹಕ್ಕೆ, ಆಕ್ಸಿಜನ್ ಪ್ರಮಾಣ ಕಡಿಮೆ ಇರೋದ್ರಿಂದ. ಫರ್ನೇಸಲ್ಲಿ ಕೆಲಸ ಮಾಡೋರ್ಗೆ, ಫರ್ನೇಸ್ ಅಕ್ಕಪಕ್ಕ ಹತ್ತು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕೆಲಸ ಮಾಡೋರ್ಗೆ ಆ ಹೀಟಿಂದ ಆಕ್ಸಿಜನ್ ಪ್ರಮಾಣ ಅನ್ನೋದು ಕಡಿಮೆ ಇರುತ್ತಲ್ಲ, ಅದರಿಂದ ಕೂಡ ಹೆಲ್ತ್ ಇಶ್ಯೂಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಒಟ್ನಲ್ಲಿ ಇದೆಲ್ಲದ್ರಿಂದ ಮುಕ್ತಿ ಆಗ್ಬೇಕು ಅಂದ್ರೆ ಅಟ್ಲೀಸ್ಟ್ ತ್ರೀ ಅವರ್ಸ್, ಮೂರು ಗಂಟೆ ಕಾಲ ದಿನದಲ್ಲಿ ಆಕ್ಸಿಜನ್ ಪ್ರಮಾಣ ಎಲ್ಲಿ ಜಾಸ್ತಿ ಇದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಕುತ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಎಲ್ಲಾ ದೇವಸ್ಥಾನದಲ್ಲೂ ಅರಳಿ ಮರ ಇಲ್ಲ ಸ್ವಾಮಿ. ಈಗ ಅರಳಿ ಮರ ಎಲ್ಲಿರುತ್ತೆ ಅಲ್ಲಿ ಆಕ್ಸಿಜನ್ ಜಾಸ್ತಿ ರಿಲೀಸ್ ಆಗುತ್ತೆ, ಅಂತ ಜಾಗದಲ್ಲಿ ಹೋಗಿ ಕುತ್ಕೊಳ್ಳಿ, ಇದರಿಂದ ದೇಹಕ್ಕೆ ಒಳ್ಳೇದು. ಅದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗಿ ಅಂತಾರೆ. ದೇವಸ್ಥಾನಕ್ಕೆ ಸುಮ್ ಸುಮ್ನೆ ಹೋಗಿ ನಮಸ್ಕಾರ ಮಾಡ್ಬಿಡಿ, ಒಳ್ಳೇದಾಗುತ್ತೆ. ಅದು ಸೆಕೆಂಡ್ರಿ ಬಿಟ್ಟಾಕಿ, ಅದು ನಿಮ್ ನಿಮ್ ನಂಬಿಕೆ. ಆದ್ರೆ ಸೈಂಟಿಫಿಕಲಿ ಹೇಳೋದಾದ್ರೆ ಅರಳಿ ಮರ ಇರುವಂತ ದೇವಸ್ಥಾನ, ಇನ್ನ ಒಂದ್ ಎರಡು ಮೂರು ಮರಗಳಲ್ಲಿ ಹೆಚ್ಚಿಗೆ ಆಕ್ಸಿಜನ್ ಪ್ರಮಾಣ ಅನ್ನೋದು ಬರುತ್ತೆ. ಅಂತ ದೇವಸ್ಥಾನದಲ್ಲಿ ಹೋಗಿ ಕುತ್ಕೊಂಡು ನಾವು ರಿಲ್ಯಾಕ್ಸ್ ಮಾಡೋದ್ರಿಂದ ಆಕ್ಸಿಜನ್ ನಮ್ಮ ಬಾಡಿಗೆ ಎಂಟ್ರಿ ಆಗುತ್ತೆ, ಕಾಯಿಲೆಗಳು ಅನ್ನೋದು ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೆ ನಮ್ಮ ಗುಂಡಿ ನಾವೇ ತೋಡ್ಕೋತೀವಿ ಅಂತ ಹೇಳಿದ್ವಲ್ಲ, ಅಂತ ಕೆಲಸ ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದೀವಿ. ಈಗಲಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳೋಣ, ನಮ್ಮ ದೇಹಕ್ಕೆ ಆಕ್ಸಿಜನ್ ಅನ್ನೋದು ಬೇಕು. ಅಂತ ಜಾಗ ಹುಡುಕೊಂಡೋಗಿ ಒಂದ್ ಮೂರ್ ಅವರ್ ಸ್ಪೆಂಡ್ ಮಾಡಿ ಒಂದ್ ಹತ್ತು ವರ್ಷ ಹದಿನೈದು ವರ್ಷ ಆಯಸ್ಸನ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಈಗಿರುವಂತ ಆಯಸ್ಸು ಮೈನಸ್ ಆಗ್ತಾ ಹೋಗುತ್ತೆ. ಇನ್ನ ಇದೇ ರೀತಿ ಎಷ್ಟೋ ಸಂಗತಿಗಳು ನಮ್ಮ ಸುತ್ತಮುತ್ತ ನಡೀತಾ ಇದೆ, ಅಂಥದ್ದನ್ನ ನಾನ್ ತಿಳಿಸ್ಕೊಡ್ತಾ ಇರ್ತೀನಿ. ಈ ವಿಷಯನ ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಎಂತಕ್ಕೆ ಅಂದ್ರೆ ಆಟೋ ಓಡಿಸೋರು, ಬಸ್ ಓಡಿಸೋರು, ಕಾರ್ ಓಡಿಸೋರು ಹೆಚ್ಚಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ರೀಸನ್ ಹೀಟ್ ಜಾಸ್ತಿ ಇರೋ ಕಡೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಇದೆ. ಅವ್ರಿಗೆ ಹೇಳಿ ಅಟ್ಲೀಸ್ಟ್ ಒಂದು ಮೂರ್ ಅವರ್ ಆಕ್ಸಿಜನ್ ಜಾಸ್ತಿ ಇರೋ ಕಡೆ ರೆಸ್ಟ್ ಮಾಡಲಿ. ರೆಸ್ಟ್ ಮಾಡೋದ್ರಿಂದ ಅವ್ರಿಗೆ ದೇಹಕ್ಕೆ ಬೇಕಾಗಿರುವಂಥ ಆಕ್ಸಿಜನ್ ಸಿಕ್ಕಿದ್ರೆ ಮತ್ತೆ ಅದೇ ಎನರ್ಜಿ ಅನ್ನೋದು ರೀಸ್ಟೋರ್ ಆಗ್ತಾ ಇರುತ್ತೆ. ಅಂಥದ್ದನ್ನ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋಗಳನ್ನ. ಆಕ್ಸಿಜನ್ ಇಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಇನ್ನು ಇದೇ ರೀತಿ ಎಚ್ಚರಿಕೆ ವಿಷಯಗಳನ್ನ ನಾನು ತಿಳಿಸ್ತಾ ಇರ್ತೀನಿ, ತಿಳ್ಕೊಳ್ತಾ ಇರೋಣ, ಒಂದು ನಾಲ್ಕು ಜನಕ್ಕೆ ತಿಳಿಸ್ತಾ ಇರೋಣ. ಮತ್ತೆ ಸಿಗ್ತೀನಿ. Thank you, good bye.